ಬೇಕೇ ಬೇಕು, ಬೇಕೇ ಬೇಕು. ಟೊಮೆಟೊ ಬೆಂಕಿ ರೋಗವನ್ನು ನಿಯಂತ್ರಣ ಮಾಡಲು ವಿಫಲವಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಅಯೋಗ್ಯ ಉಸ್ತುವಾರಿ ಸಚಿವನಿಗೆ ಹೇಳಿ ಧಿಕ್ಕಾರ. ನಾಪತ್ತೆಯಾದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಕಳಪೆ ಬಿತ್ತನೆ ಬೀಜ ನಿಯಂತ್ರಣ ಮಾಡಲು ವಿಫಲವಾಗಿರುವ ತೋಟಗಾರಿಕೆ ಕೃಷಿ ಇಲಾಖೆಗೆ ಹೇಳಿ ಧಿಕ್ಕಾರ. ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಕನಿಷ್ಠ ಸೌಜನ್ಯಕ್ಕಾದರೂ ರೈತರ ಸಮಸ್ಯೆ ಆಲಿಸಿದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ.
ನಾಪತ್ತೆಯಾಗಿರುವ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನೀಡಲೇಬೇಕು, ನೀಡಲೇಬೇಕು.
ಸಮಗ್ರ ಪರಿಶೀಲನೆ ಮಾಡಲು ವಿಶೇಷ ತಂಡ ರಚನೆ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ನಾಪತ್ತೆಯಾಗಿರುವ ಉಸ್ತುವಾರಿ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬೆಂಕಿ ರೋಗದಿಂದ ತತ್ತರಿಸಿರುವ ರೈತರ ರಕ್ಷಣೆ ಸರ್ಕಾರಂತೆ ಸರ್ಕಾರ, ಏ ಕಾನೂನಂತೆ ಕಾನೂನು, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಕಳಪೆ ಬೀಜ ಬಿತ್ತನೆಗಳನ್ನು ಕೊಡುತ್ತಿದ್ದು ಸುಮ್ಮನೆ ಇರುವ ತೋಟಗಾರಿಕೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಉಸ್ತುವಾರಿ ಕಾಣೆಯಾಗಿರುವ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ರೈತ ಸಂಕಟದಲ್ಲಿದ್ದರೂ ಸುಮ್ಮನೆ ಇರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.
ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿ ಉಸ್ತುವಾರಿ ಸಚಿವರ ಬದಲಾವಣೆ ಮಾಡಲೇಬೇಕು. ಬೆಂಕಿ ರೋಗ ನಿಯಂತ್ರಣ ಮಾಡಲು ತೋಟಗಾರಿಕೆ ಕೃಷಿ ಅಧಿಕಾರಿ ಹೇಳಿ ಧಿಕ್ಕಾರ. ಬೇಕು. ಬರ ಹಾಗೂ ಪ್ರಕೃತಿ ವಿಕೋಪದಿಂದ ತತ್ತರಿಸಿರುವ ರೈತರ ರಕ್ಷಣೆ ಇಲ್ಲದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಲಕ್ಷ ಲಕ್ಷ ಬಂಡವಾಳ ಹಾಕಿ ನಷ್ಟವಾಗಿರೋ ಟೊಮಾಟೊ ಬೆಳೆಗಾರರ ರಕ್ಷಣೆ ಮಾಡಲು ಉಸ್ತುವಾರಿ ಸಚಿವಕ್ಕೆ ಬೇಕು, ಬೇಕೇ ಬೇಕು. ನಾಪತ್ತೆಯಾಗಿರುವ ನಕಲಿ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲೇಬೇಕು. ಕಾನೂನಂತೆ ಕಾನೂನು. ತಾಲೂಕು ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ರೈತರ ವಿರೋಧಿ ರಾಜ್ಯ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಸತ್ತು ಮಲಗಿರುವ ಕೃಷಿ ಮಂತ್ರಿಗೆ ಹೇಳಿ ಧಿಕ್ಕಾರ. ಸತ್ತು ಮಲಗಿರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಇಲ್ಲ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ, ಇಲ್ಲ ನರ್ಸರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ. ಏನು ಮಾಡಿಲ್ಲ ಅಂತ ಹೇಳಿದ್ರೆ
ಸರ್, ಈಗ ಸತತವಾಗಿ ಐದು ವರ್ಷದಿಂದ
ಬೆಂಕಿ ಬರ್ತಾ ಇದ್ದಾರೆ ಸರ್. ಅದು ಆ ಪಿಂಗಿ ಯಾಕೆ ಬರುತ್ತಂದ್ರೆ ಸೊಳ್ಳೆ ನೀರು.
ನಿಮಿಷದಲ್ಲಿ ಇಲ್ಲಿ ಬರ್ಬೇಕು ಸರ್. ಅವ್ರ ಯೋಗ್ಯತೆಗೆ ಅಲ್ಲಲ್ಲ, ಒಂದ್ ಹೇಳ್ಬಿಡ್ತೀನಿ ಕೇಳಿ, ಅವ್ರ ಯೋಗ್ಯತೆಗೆ ಇವತ್ತು ಇಷ್ಟು ಬಿಂಗಿ ಬಂದೈತೆ, ಒಂದು ಸಭೆ ಕರೆದಿಲ್ಲ. ಒಬ್ಬ ಪರವಾನಗಿ ಇಲ್ಲ, ನರ್ಸರಿ ಮೇಲೆ ಕ್ರಮ ಇಲ್ಲ. ನರ್ಸರಿ ಅಂತಾನೆ ಕೊಡೋದು, ಟೊಮಾಟೊ ಬೀಜವನ್ನು ತಾನೇ ಕೊಡೋದು.
ನಾವು ಐದು ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದೇವೆ, ಲೆಟರ್ ಕೊಡ್ತಾನೆ ಇದ್ದೇವೆ, ಯಾರ ಮೇಲೆ ಕಂಪ್ಲೇಂಟ್ ಆಗಿದ್ದೇ ಇಲ್ಲ.
ಟೊಮಾಟೊ ಬೆಳೆ ಹೈಟ್ ಬಂದಿದೆ ಅಂದ್ರೆ ಕ್ಷೇತ್ರೋತ್ಸವ ಮಾಡ್ತಾರೆ. ಎರಡ್ ಸಾವಿರ ಇವತ್ತು ಸಾವಿರದ ಐನೂರು ರೂಪಾಯಿ ಏನೋ ಟೊಮಾಟೊ ಯಾರು ಸರ್ ಉದ್ಧಾರ ಆಗ್ತಾರೆ? ಅಲ್ಲ, ಅದಕ್ಕೆ ಕ್ರಮ ಕೈಗೊಳ್ತೀರಾ ನೀವು? ನಾನು ಮನವಿ ಕೊಡ್ತೀನಿ, ತಗೊಂಡು ಹೋಗ್ತೀರಾ? ಇನ್ನು ನಮ್ಮ ಜಿಲ್ಲಾಧಿಕಾರಿಗಳು ಇದ್ದು ಇಲ್ಲದಂಗೆ ಆಗ್ಬಿಟ್ಟವ್ರೆ. ಮೊನ್ನೆ ಆ ಕ್ಯಾಪ್ಸಿಕಮ್ ಮುಖಂಡ್ರೆ ಹವಾಮಾನ ವೈಪರೀತ್ಯ, ಟೊಮಾಟೊ ವೈಪರೀತ್ಯ ಆಯ್ತು ರೀ. ರೈತನ ಯಾಕೆ ರೈತರು ಬರ್ತಾರೆ? ಸಂಪೂರ್ಣ ರೈತನ ಬಂದ್ ಮಾಡ್ಬಿಡಿ. ನೀವು ಬರ್ತೀರಾ, ಮನವಿ ತಗೊಂಡು ಹೋಗ್ತೀರಾ. ಕನಿಷ್ಠ ಯಾಕೆ ಬಿಂಗಿ ಬರ್ತಾ ಇದೆ, ಒಂದು ಒಂದೇ ಒಂದು ಸಭೆ ಕಟ್ತಿದ್ದೀರಾ? ಏನೊಂದು ಜಾಸ್ತಿ ಪ್ರಾಬ್ಲಮ್ ಅಂತ ಹೇಳಿದ್ರೆ ರೈತರ ತಪ್ಪು, ಕಂಪ್ನಿಗಳು ಪ್ರಾಮಾಣಿಕವಾಗಿಲ್ಲ ಅಂತ ಕೊಟ್ಬಿಟ್ಟು ಹೋಗ್ತಾನೆ. ನಮ್ಮ ಕೇಳ್ಬೇಕು
ಏನು ಹಿಡ್ಕೊಂಡು ಹೊಡಿಬೇಕೇನು?
ಹೇಳಿ ಅಧಿಕಾರಿಗಳಿಗೆ. ಈಗ ಹೇಳಿ, ಈಗ ಹೇಳಿ, ಈಗ ಎಲ್ಲ ಧಿಕ್ಕಾರಗಳು ಹಾಕಿದೀವಿ ಎಲ್ಲ.
ಎಲ್ಲ ಹೇಳಾಕಿದೀವಿ ಸರ್.